ಹೇ ಎವ್ರಿವನ್, ನಾವಿವತ್ತು ಸುಮ್ಮನೆ ಹಾಗೆ ಶಾಪಿಂಗ್ಗೆ ಅಂತ ಎಲ್ಲಿಗೆ ಗೊತ್ತಾ, ಜಯನಗರ್ ಫೋರ್ತ್ ಬ್ಲಾಕ್ಗೆ ಹೋಗಿದ್ವಿ ವಿತ್ ಫ್ಯಾಮಿಲಿ. ನಾನು ಮತ್ತು ನನ್ನ ನಾದಿನಿ ಆ ಕಡೆ ರೋಡಿಂದ ಈ ಕಡೆ ರೋಡ್, ಈ ಕಡೆ ರೋಡಿಂದ ಆ ಕಡೆ ರೋಡ್ ಅಂತ ಅಲ್ದಿದ್ದು ಆಯಿತು, ಬಾರ್ಗಿನ್ ಮಾಡಿದ್ದು ಆಯಿತು, ಫೈನಲಿ ನಮ್ಮ ಶಾಪಿಂಗು ಆಯಿತು. ಇವಾಗ ನಮ್ಮ ಮೇನ್ ಡಿಸ್ಕಷನ್ ಟಾಪಿಕ್ ಏನಂದರೆ ಊಟ. ಸೊ ಆಲ್ರೆಡಿ ಊಟದ ಟೈಮ್ ಆಗಿರೋದ್ರಿಂದ ಆ್ಯಂಡ್ ವೀಕೆಂಡ್ ಕೂಡ ಆಗಿರೋದ್ರಿಂದ ಮನೆಗೆ ಹೋಗಿ ಅಡುಗೆ ಮಾಡೋಷ್ಟು ಮೈಂಡ್ಸೆಟ್ ಅಂತೂ ಇಲ್ಲ. ಸೊ ನಾನು ಮೈದ್ನ ಕರ್ಕೊಂಡು ಹೋಗಿದ್ದು ಹೋಟೆಲ್ ನಾಗಾರ್ಜುನ. ಉಫ್ ಗೈಸ್, ಫೈನಲಿ ನಮ್ಗೆ ಊಟ ಬಂತು. ನಮ್ಮಮ್ಮ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ವೆಜ್ ಭೋಜನಂ ಆರ್ಡರ್ ಮಾಡಿದ್ವಿ. ನಮ್ಮದು ಬಿರಿಯಾನಿ ವಿತ್ ಲೆಗ್ ಪೀಸ್. ಊಟ ಮಾತ್ರ ತುಂಬ ತುಂಬ ಸಖತ್ತಾಗಿತ್ತು. ನಮ್ಮ ಊಟನೂ ಮುಗೀತು. ಇವಾಗ ಐಸ್ ಕ್ರೀಮ್ ಟೈಮ್. ಬಟ್ ಊಟ ಜಾಸ್ತಿ ಆಗಿದ್ರಿಂದ ಮನೆಗೋಗಿ ಆರ್ಡರ್ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡು ಹೊರಟ್ವಿ. ಕ್ಯಾಬು ಬುಕ್ ಮಾಡಿದ್ವಿ, ಬಟ್ ನಮ್ಮ ಬೆಂಗಳೂರು ಟ್ರಾಫಿಕ್ ಗೊತ್ತಲ್ವಾ. ಕೊನೆಗೂ ನಮ್ಮ ಕ್ಯಾಬ್ ಅಂತೂ ಬಂತು. ಹಂಗೆ ನಮ್ಮನೇಲೊಬ್ಬರಿಗೆ ಊಟ ತೊಗೊಂಡು ಹೋಗ್ಬೇಕಾಗಿರೋದ್ರಿಂದ ನೆಕ್ಸ್ಟ್ ಬೇರೆ ಹೋಟೆಲ್ಗೆ ಬಂದಿದ್ವಿ, ವೆಜ್ ಬೇಕಾಗಿರೋದ್ರಿಂದ. ಪೊಂಗಲ್ ಮತ್ತು ಬಟರ್ ಮಸಾಲೆ ದೋಸೆನ ತೊಗೊಂಡ್ವಿ. ಇವಾಗ ನೆಕ್ಸ್ಟ್ ನಮ್ಮ ಡೆಸ್ಟಿನೇಷನ್ ಬಂದು ಐಸ್ ಕ್ರೀಮ್. ಐಸ್ ಕ್ರೀಮ್ ತೊಗೊಂಡು ನಾವಿವಾಗ ಹೊರಟೋ ಮನೆ ಹತ್ರ. ಉಫ್, ಪುಣ್ಯ ಅನ್ಕೋಬೋದು, ಇವತ್ತು ನಮಗೆ ಟ್ರಾಫಿಕ್ ಜಾಸ್ತಿ ಸಿಕ್ಕಿಲ್ಲ. ಅಂತೂ ಇಂತೂ ಮನೇನೂ ಬಂತು, ಮನೇನೂ ತಲುಪಿದ್ವಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತೀರಿ, ನಾವು ನೆಕ್ಸ್ಟ್ ವಿಡಿಯೋಲಿ ನಿಮಗೋಸ್ಕರ ಬರ್ತೀವಿ.